ಹಾಯ್ ಫ್ರೆಂಡ್ಸ್, ಇವತ್ತು ಒಂದು ಅಕ್ಕಿ ರೊಟ್ಟಿ ಮಾಡೋದು ತೋರಿಸ್ತೀನಿ. ಅದು ಈಗ ಅವರೆಕಾಳು ಸೀಸನ್ ಇರೋದ್ರಿಂದ ಅವರೇ ಬೇಳೆ ಮತ್ತು ಸ್ವಲ್ಪ ತರಕಾರಿ ಮತ್ತು ಸೊಪ್ಪು ಎಲ್ಲ ಹಾಕಿ ರೊಟ್ಟಿ ಮಾಡಿದ್ದೀನಿ. ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಕಂಪಲ್ಸರಿ ಎಲ್ಲ ಮನೇಲಿ ತುಂಬ ಸುಲಭವಾಗಿ ಮಾಡ್ಕೋಬೋದು. ಅಕ್ಕಿ ರೊಟ್ಟಿ ತುಂಬ ಮಂದ ಮಾಡಿದ್ರೆ ತಿನ್ನೋದ್ರೆ ಜೀರ್ಣ ಆಗಲ್ಲ ಅಥವಾ ಅದು ಕಂಫರ್ಟ್ ಇರಲ್ಲ ಅಂತಾರೆ. ಬಟ್ ನಾನು ನಿಮಗೆ ಈ ಥರ ಮಾಡೋದು ತೋರಿಸು ತುಂಬ ತುಂಬ ಈಸಿಯಾಗಿ ಮಾಡ್ಕೋಬೋದು. ಫಸ್ಟು ನಾನು ಬ್ಲೆಂಡರ್ಗೆ ಸ್ವಲ್ಪ ಕೋಸು, ಒಂದೇ ಒಂದು ಸಣ್ಣ ಪೀಸ್ ಕೊಬ್ಬರಿ, ಒಂದು ಕ್ಯಾರೆಟು, ಒಂದು ಕ್ಯಾಪ್ಸಿಕಮು, ಸ್ವಲ್ಪ ಈರುಳ್ಳಿ, ಒಂದು ಮೂರು ಈರುಳ್ಳಿ ತನಕ ಹಾಕ್ಕೋಬೋದು. ನಾನು ದೊಡ್ಡ ದೊಡ್ಡದಾಗಿ ಎರಡು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಇಷ್ಟು ಫಸ್ಟು ನೀಟಾಗಿ ತುರ್ಕೊಂಡಿದ್ದೀನಿ. ತುರ್ಕೊಂಡು ನೆಕ್ಸ್ಟು ಬರೀ ಅಕ್ಕಿ ಹಿಟ್ಟು ನೋಡಿ, ನಾನೇನು ಬೆರೆಸಿಲ್ಲ. ಅಕ್ಕಿ ಹಿಟ್ಟಿಗೆ ನಾನು ಮಿಕ್ಕಿದ್ದು ಏನೇನು ತರಕಾರಿ ತುರಿದಿದ್ನೋ ಅಷ್ಟು ತರಕಾರಿನ ಫಸ್ಟು ನೀರು, ಎಣ್ಣೆ ಏನೂ ನಾನು ಯೂಸ್ ಮಾಡ್ತಿಲ್ಲ. ಫಸ್ಟು ತರಕಾರಿಲಿರೋ ನೀರನ್ನು ಚೆನ್ನಾಗಿ ಉದುರುದ್ರಾಗಿ ನೀಟಾಗಿ ಪೂರ್ತಿ ಮಿಕ್ಸ್ ಆಗೋ ತನಕ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಯಾಕೆ ಇದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ ಈ ಥರ ಅಂದರೆ, ನೋಡಿ ಈ ಥರ ಗಟ್ಟಿ ಬರಬೇಕು, ಅದರಲ್ಲಿ ನೀರಿನ ಅಂಶ ಎಲ್ಲ ಎಳ್ಕೋಬೇಕು. ಅದೇನಾದರೂ ಎಳಿಲಿಲ್ಲ ಅಂದರೆ ನೀವು ಮತ್ತೆ ರೊಟ್ಟಿ ಮಾಡ್ಕೊಳ್ತೀರಲ್ಲ, ಆವಾಗ ನೀರು ಬಿಟ್ಕೊಂಬಿಡುತ್ತೆ ಅದು. ಹಂಗಾಗಿ ಆಮೇಲೆ ಇದಕ್ಕಿನ ಕಾಳು ಇರುತ್ತಲ್ಲ, ಅದನ್ನು ನಾನು ಸ್ವಲ್ಪ ಒಂದು ಹತ್ತು ನಿಮಿಷ ಬೇಯಿಸಿಟ್ಟಿದ್ದೀನಿ. ಬೇಯಿಸಿ ಅದನ್ನು ನೀರೆಲ್ಲ ತೆಗೆದು ಬರೀ ಕಾಳು ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಈ ಥರ ಹಾಕ್ಕೋಬೇಕು, ಯಾಕಂದರೆ ಅದರಲ್ಲೂ ನೀರಿನ ಅಂಶ ತುಂಬ ಇರುತ್ತೆ. ತುಂಬ ನೀರು ನೀರಾದರೆ ಚೆನ್ನಾಗಿರಲ್ಲ. ಅಕ್ಕಿ ರೊಟ್ಟಿ ಮಾಡುವಾಗ ಯಾವಾಗೂ ಬಿಸಿ ಬಿಸಿ ನೀರಲ್ಲಿ ಅಕ್ಕಿ ರೊಟ್ಟಿನ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಕಾಳೆಲ್ಲ ಆದಮೇಲೆ ಬಿಸಿ ಅಕ್ಕಿ ರೊಟ್ಟಿ ಬಿಸಿ ನೀರು ಹಾಕುವಾಗ ಸ್ವಲ್ಪ ಸೌಟಲ್ಲೇ ಮಿಕ್ಸ್ ಮಾಡಿ ಆಮೇಲೆ ಚೆನ್ನಾಗಿ ನಾದ್ಕೊಂಡಿದ್ದೀನಿ. ಯಾಕೆ ಈ ಥರ ಬಿಸಿನೀರಲ್ಲಿ ಮಾಡ್ಕೋಬೇಕು ಅಂದರೆ, ಬಿಸಿನೀರಲ್ಲಿ ಮಾಡೋದ್ರಿಂದ ಅಕ್ಕಿ ರೊಟ್ಟಿ ಸ್ಮೂತಾಗಿ ಮತ್ತು ಮೆತ್ತಗೆ ಬರುತ್ತೆ, ತುಂಬ ಸುಲಭ ಇರುತ್ತೆ. ನಾನು ಎಷ್ಟು ತೆಳುವಾಗುತ್ತೆ, ತುಂಬ ಅಂದರೆ ತುಂಬ ತೆಳ್ಳಗೆ. ಯಾಕೆ ಇದು ಒಂದು ಒಬ್ಬಟ್ಟು ಕವರ್ ಅಂತಾರಲ್ವ, ಇದು ಅದು ಕವರು. ಅದಕ್ಕೆ ಸ್ವಲ್ಪ ಎಣ್ಣೆ ಬಳ್ಕೊಂಡು ನಾನು ತುಂಬ ಸುಲಭವಾಗಿ ನೋಡಿ ಎಷ್ಟು ತೆಳುವಿದೆ ಅಷ್ಟು ತೆಳುವಾಗಿ ರೊಟ್ಟಿನ ತಟ್ಕೊಂಡಿದ್ದೀನಿ. ಈ ಥರ ತಟ್ಕೊಂಡ್ರೆ ಮಾತ್ರನೇ ನಿಮಗೆ ರೊಟ್ಟಿ ತುಂಬ ಟೇಸ್ಟ್ ಇರುತ್ತೆ. ಮತ್ತು ನೀವು ಹೋಗಿ ಎಲ್ಲಾದರೂ ಹೋಟ್ಲಲ್ಲಿ ಅಥವಾ ಎಲ್ಲ ತಿಂದಿರಲ್ಲ, ಆ ಥರ ಟೇಸ್ಟ್ ಇರುತ್ತೆ. ಮಂದಕ್ಕೆ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ. ನೋಡಿ ನಾನು ಹೆಂಚು ಮೇಲೆ, ಬಿಸಿ ಹೆಂಚು ಮೇಲೆ ನೋಡಿ ಈ ಥರ ಹಾಕಿ ತೆಗಿತಾಯಿದ್ದೀನಿ. ಒಂಚೂರು ಅರ್ಧೋಗಲ್ಲ, ಒಂಚೂರು ಕಿತ್ತೋಗಲ್ಲ. ಎಲ್ಲರೂ ಮಾಡ್ಕೊಳ್ಳೋದು ತುಂಬ ಸುಲಭ. ನೋಡಿ ನಾನು ಅಕ್ಕಿ ರೊಟ್ಟಿನ ಒಂದು ಬೆರಳಲ್ಲಿ ಮುರಿತಿದ್ದೀನಿ. ನೋಡಿ ನಿಮಗೆ ಮರ್ಚು ಕೂಡ ತೋರಿಸ್ತಿದ್ದೀನಿ, ಬರೀ ಅಕ್ಕಿ ಹಿಟ್ಟಲ್ಲಿ ಎಷ್ಟು ಚೆನ್ನಾಗಿ ಮಾಡ್ಕೋಬೋದು ಅಂತ. ನಾನು ರಾಗಿನೂ ಮತ್ತು ಮಿಲೆಟಲ್ಲಿ ಕೂಡ ಒಂದು ಸಾರಿ ಮಾಡಿ ತೋರಿಸ್ತೀನಿ. ಇದು ಇದ್ಕಿನ ಬೇಳೆ ವಡೆ ಮತ್ತು ಅದು ಕಾಂಬಿನೇಷನ್ ಚಟ್ನಿ. ಇವತ್ತು ನಮ್ಮ ಮನೇಲಿರೋ ಡಿನ್ನರ್ ಇದು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.